ಬಾಲಿವುಡ್ ನಟಿ alia bhatt ಚಿತ್ರರಂಗಕ್ಕೆ ಬಂದು 13 ವರ್ಷಗಳಾದ ಬಳಿಕ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ. ಎಸ್ ಕಪೂರ್ ಕುಟುಂಬದ ಮನೆ ಸೊಸೆಯಾಗಿರುವಂತಹ ಆಲಿಯಾ ಮದುವೆಯಾಗಿ 3 ವರ್ಷಗಳ ನಂತರ ತಮ್ಮ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಇನ್ಮುಂದೆ alia bhatt ಅಂತ ಯಾರೂ ಕರೆಯುವಂತಿಲ್ಲ. ಹಾಗಾದ್ರೆ ಆಲಿಯಾ ಹೆಸರು ಏನಂತ ಬದಲಾವಣೆ ಮಾಡಲಾಗಿದೆ ಅಂತೀರಾ? ಆ ಕುರಿತ ಒಂದು ಸ್ಟೋರಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಹೆಸರು ಬದಲಿಸಿಕೊಂಡ ಬಿ-ಟೌನ್ ಬೆಡಗಿ, ಸೊಸೆಯಾಗಿ 3 ವರ್ಷದ ನಂತರ ನೇಮ್ ಚೇಂಜ್. ಇನ್ಮುಂದೆ alia bhatt ಅಲ್ಲ, ಆಲಿಯಾ ಕಪೂರ್.
सुर्ख वाला, सोज वाला, फैज वाला लव होता है जो लव से ज्यादा।
ಬಾಲಿವುಡ್ ನಟಿ Alia Bhatt Student of the Year cinema ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ರು. ಬಣ್ಣದ ಜಗತ್ತಿಗೆ ಪಾದಾರ್ಪಣೆ ಮಾಡಿ 13 ವರ್ಷಗಳ ನಂತರ ಆಲಿಯಾ ತಮ್ಮ ಹೆಸರು ಚೇಂಜ್ ಮಾಡಿದ್ದಾರೆ ಅಂದ್ರೆ ಯಾರೂ ನಂಬಲು ಸಾಧ್ಯವಿಲ್ಲ. ಅದರಲ್ಲೂ ಅವರ ಫ್ಯಾನ್ಸ್ ಶಾಕ್ ಆಗೋದರ ಜೊತೆಗೆ ಹೊಸ ಹೆಸರು ಕೇಳಿ ಖುಷಿಯಾಗಿದ್ದಾರೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಮದುವೆ ನಂತರ ಗಂಡನ ಹೆಸರನ್ನ ತಮ್ಮ ಹೆಸರಿನಲ್ಲಿ ಸೇರಿಸೋದು ಸಹಜ. ಹಾಗೆಯೇ ಆಲಿಯಾ ಹೆಸರಲ್ಲೂ ದೊಡ್ಡ ಬದಲಾವಣೆಯಾಗಿಲ್ಲ. ವಿಶ್ವಸುಂದರಿ ಐಶ್ವರ್ಯ ರೈ ಬಚ್ಚನ್ ಸೊಸೆಯಾದ ನಂತರ ಐಶ್ವರ್ಯ ರೈ ಬಚ್ಚನ್ ಎಂದು ಅಧಿಕೃತವಾಗಿ ಹೆಸರು ಬದಲಿಸಿಕೊಂಡ್ರು. ಇನ್ನು ಕರೀನಾ ಕಪೂರ್ ಸಹ ಕರೀನಾ ಕಪೂರ್ ಖಾನ್ ಎಂದು ಗಂಡನ ಸರ್ನೇಮ್ ಅನ್ನು ತಮ್ಮ ಹೆಸರಿಗೆ ಸೇರಿಸಿಕೊಂಡ್ರು. ಅಂತೆಯೇ alia bhatt ಸಹ ತಮ್ಮ ಪತಿ ರಣಬೀರ್ ಕಪೂರ್ ಸರ್ನೇಮ್ ಅನ್ನು ಆಲಿಯಾ ಕಪೂರ್ ಎಂದು ಬದಲಿಸಿಕೊಂಡಿದ್ದಾರೆ.
ಹೃದಯ ಕೊಡಲಾರದೆ ಉಳಿಯನು.
alia bhatt ತಮ್ಮ ಯೂಟ್ಯೂಬ್ನಲ್ಲಿ ವ್ಲಾಗ್ ಒಂದನ್ನ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಅವರ ಹೋಟೆಲ್ ರೂಮ್ನ ದೃಶ್ಯ ಕೂಡ ಇದೆ. ಹೋಟೆಲ್ನಲ್ಲಿ ಆಲಿಯಾ ಕಪೂರ್ ಎಂದು ಬರೆಯಲಾಗಿದೆ. ಹೀಗಾಗಿ alia bhatt ಅಧಿಕೃತವಾಗಿ ಹೆಸರು ಬದಲಿಸಿಕೊಂಡಿದ್ದಾರೆ ಎಂದು ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ಮುಂದೆ alia bhatt ಆಲಿಯಾ ಕಪೂರ್ ಎಂದು ಬಿ-ಟೌನ್ ವರದಿ ಮಾಡಿದೆ. ಸದ್ಯ ತಮ್ಮ ನೆಚ್ಚಿನ ನಟಿಯ ಬದಲಾದ ಹೆಸರು ಕೇಳಿ ಬಾಲಿವುಡ್ ಫ್ಯಾನ್ಸ್ ದಿಲ್ ಖುಷಿಯಾಗಿದ್ದಾರೆ. Keerthi Patil, film bureau, Guarantee News.